Kateelu Shri Durgaparameshwari ದೇವಳದ ನಂದಿನಿ ಗೋಶಾಲೆಯಲ್ಲಿ ಸಜ್ಜನ ಬಂಧುಗಳ ಸಂಯೋಜನೆಯಲ್ಲಿ ಮಾತನಾಡಿದ Kateelu ದೇಗುಲದ ಅನುವಂಶಿಕ ಮೋಕ್ತೇಸರ ವಾಸುದೇವ ಆಸ್ರಣ್ಣ ಅವರು, ಶ್ರೀ ದುರ್ಗಾಪರಮೇಶ್ವರಿ ದೇವಳವು 3 ಗೋಶಾಲೆಗಳನ್ನು ನಡೆಸುತ್ತಿದ್ದು ವಾರ್ಷಿಕ ಸುಮಾರು 1 ಕೋಟಿ ರೂಪಾಯಿಗಳನ್ನು ಇದಕ್ಕಾಗಿ ವೆಚ್ಚ ಮಾಡುತ್ತಿದೆ ಎಂದರು.
ಈ ಗೋವುಗಳನ್ನು ಸಾಕುವಂತಹ ಯೋಗವನ್ನು ದೇವರು ಕೊಟ್ಟಿದ್ದಾರೆ. ಈ ಯೋಗ ಎನ್ನುವಂಥದ್ದು ಸಾಮಾನ್ಯವಲ್ಲ, ದೊಡ್ಡ ಯೋಗವೇ. ಈಗ ನಾವಿಲ್ಲಿ ದೇಶಿ ತಳಿಗಳನ್ನು ಬೇಕಾದಷ್ಟು ಸಾಕ್ತಾ ಇದ್ದೇವೆ, ಬಂದಷ್ಟನ್ನು ತಗೊಳ್ತೇವೆ. ಆದರೆ ಇನ್ನೊಂದು ನಾವು ಸಾಮಾನ್ಯ ತಳಿಗಳನ್ನು ಸಾಕುವಂತಹ ಯೋಗವನ್ನು ನಮಗೆ ಕೊಡಬೇಕು ದೇವರು ಅಂತ ಹೇಳಿ ನನ್ನಲ್ಲಿ ವಿಶೇಷವಾದ ದೇವರಲ್ಲಿ ನನ್ನ ಪ್ರಾರ್ಥನೆ. ಹಾಗಾಗಿ ದೇಶಿ ತಳಿಗಳನ್ನು ಮಾತ್ರ ಉತ್ಪತ್ತಿ ಇಟ್ಟುಕೊಳ್ಳದೆ ಇದಕ್ಕೆ ಬೇಕಾದಷ್ಟು ಜಾಗವನ್ನು ದೇವರು ಕೊಟ್ಟಿದ್ದಾರೆ. ಇನ್ನೂ ನಾವು ಗೌರ್ಮೆಂಟ್ನಲ್ಲಿ ಪ್ರಯತ್ನ ಪಟ್ಟಾಗ ಸಿಗಬಹುದು. ಆದ್ದರಿಂದ ದೇಶಿ ತಳಿಗಳನ್ನು ಮಾತ್ರವಲ್ಲದೆ ಎಲ್ಲವನ್ನು ಸಾಕುವಂತಹ ಯೋಗವನ್ನು ನಮಗೆ ದೇವಿ ಅನುಗ್ರಹಿಸಲಿ ಅಂತ ಹೇಳಿ ನಾನು ದೇವ.
ಜಿಲ್ಲಾ ಧಾರ್ಮಿಕ ದತ್ತಿ ಪರಿಷತ್ ಸದಸ್ಯ ಸುಬ್ರಹ್ಮಣ್ಯ ಪ್ರಸಾದ್ ಶಿಬರೂರು ಮಾತನಾಡಿ, ಕಟೀಲಿನಲ್ಲಿ ಹರಿಯುವಂತಹ ನಂದಿನಿ ನದಿ ಗೋಮಾತೆ ಕಾಮಧೇನುವಿನ ಮಗಳು ಎನ್ನುವುದು ವಿಶೇಷ. 12ಕ್ಕೂ ಹೆಚ್ಚು ದೇಶೀಯ ತಳಿಯ 200ರಷ್ಟು ಗೋವುಗಳಿರುವ ಗೋಶಾಲೆಯನ್ನು ದೇವಸ್ಥಾನವು ಚೆನ್ನಾಗಿ ನಡೆಸುತ್ತಿರುವುದು ಅಭಿನಂದನೀಯ ಎಂದರು.
ನಾವು ನೋಡ್ತಾ ಇದ್ದೇವೆ ದೇಸಿ ದನಗಳು. ಮೊನ್ನೆ ಅಷ್ಟೇ ಹಬ್ಬ ಮುಗಿದಿದೆ, ದೀಪಾವಳಿ. ಚಿಕ್ಕಂದ್ರೆ ನೆನಪದೆ, 3-4 ದನ ನದಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಿಸಿ ತಂದು ಕಟ್ಟಿ ಅದು ಆ ಸಂಭ್ರಮವೇ ಒಂದು ಬೇರೆ. ಬಟ್ ಎಲ್ಲ ಮರೆಯಾಗಿದೆ. ಈಗ ದನ ನೋಡಲಿಕ್ಕೆ ಗೋಶಾಲೆಗೆ ಬರಬೇಕು ಅಂತ ಆಗಿದೆ. ನಿಮ್ಮ ಹತ್ರ ಎಲ್ಲ ಹೇಳಲಿಕ್ಕೆ ಕೇಳಲಿಕ್ಕಿರೋದು ಇಷ್ಟೇ. ದನ ಸಾಕುವುದು, ದನ ಪಶುಪಾಲನೆ ಮಾಡುವಂಥ ಸ್ಥಿತಿಯಲ್ಲಿ ನಾವಿಲ್ಲ. ಈ ಸತ್ಯವನ್ನು ಒಪ್ಪಿಕೊಳ್ಬೇಕು ನಾವು. ಒಬ್ಬೊಬ್ಬರು ಇರೋದು ಮನೆಯಲ್ಲಿ ಆ ವ್ಯವಸ್ಥೆಗಳು ಇಲ್ಲ ಈಗ. ಆದರೆ ನಾವು ಏನು ಮಾಡ್ಬೋದು ಹೇಳಿ ಪುಣ್ಯ ಕಾರ್ಯಕ್ಕೆ ಇಂಥ ಒಂದು ಗೋಶಾಲೆಯಲ್ಲಿ ನಮ್ಮಿಂದಾದ ಕೈಲಾದ ಸಹಾಯವನ್ನು ಮಾಡ್ಬೋದು.
ಮುಲ್ಕಿಯ ಬಿಜೆಪಿ ಮುಖಂಡ ಸುನಿಲ್ ಆಳ್ವ ಮಾತನಾಡಿ, Kateelu ದೇಗುಲವು ಮಾದರಿ ಗೋಶಾಲೆಯನ್ನು ನಡೆಸುತ್ತಿದ್ದು ನಾವೆಲ್ಲರೂ ನಮ್ಮಿಂದ ಆದಷ್ಟು ಗೋಪಾಲನೆಯನ್ನು ಮಾಡಬೇಕಾಗಿದೆ ಎಂದರು.
ಈ ದೇಶ ಕೃಷಿ ಮತ್ತು ಋಷಿ ಪರಂಪರೆಯ ದೇಶ. ಈ ದೇಶ ಕೃಷಿ ಆಧಾರಿತವಾಗಿರ್ಬೇಕಾದ್ರೆ ಗೋ ಆಧಾರಿತವಾಗಿರ್ಬೇಕು. ಇವತ್ತು ಎಲ್ಲ ಉತ್ಕೃಷ್ಟ ವಸ್ತುಗಳು ಯಾವುದರಿಂದ ದೊರಕ್ತದೆ ಅಂತ ಹೇಳಿದ್ರೆ ಗೋ ಸಂತತಿಯಿಂದ ಸಿಗ್ತದೆ ಎನ್ನುವಂಥದ್ದು ಗೊತ್ತಿದೆ. ಅದು ನಮಗೆ ಬೇಕು, ಆದರೆ ಗೋವು ನಮಗೆ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದೇವೆ. ಇವತ್ತು ಇಂಥ ಸವಾಲಿನ ನಡುವೆ ಕೂಡ ನಮ್ಮ Kateelu ಕ್ಷೇತ್ರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾದರಿಯಾಗಿ ಸುಮಾರು 1 ಕೋಟಿ ವೆಚ್ಚದಲ್ಲಿ ಈ ಗೋವುಗಳ ಒಂದು ಸಂರಕ್ಷಣೆ ಮಾಡ್ತಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಗೆಲ್ರಿಗೂ ಒಂದು ಹೆಮ್ಮೆ ಮತ್ತು ಖಂಡಿತವಾಗಿಯೂ ಇದು ದೇವರು ಮೆಚ್ಚುವಂಥ ಕೆಲಸ.
ಅರ್ಚಕ ಗೋಪಾಲಕೃಷ್ಣ ಆಸ್ರಣ್ಣ Gopooje ಯನ್ನು ನಡೆಸಿದರು. ಗೋಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳನ್ನು ಈ ವೇಳೆ ಗೌರವಿಸಲಾಯಿತು. ವೆಂಕಟರಮಣ ಆಸ್ರಣ್ಣ, ಅನಂತ ಪದ್ಮನಾಭ ಆಸ್ರಣ್ಣ, ಕೊಡೆತೂರು ಗುತ್ತು ಕಿಶೋರ್ ಶೆಟ್ಟಿ, ವೇದವ್ಯಾಸ ಉಡುಪ, ಕೊಡೆತೂರು ಗುತ್ತು ಗುತ್ತಿನಾರ್ ನಿತಿನ್ ಶೆಟ್ಟಿ, ಗೋಸೇವಕ ಸುಮನ್ ಶೆಟ್ಟಿ, ಈಶ್ವರ Kateelu, ಅಭಿಲಾಷ್ ಶೆಟ್ಟಿ, ದೇವದಾಸ ಮಲ್ಯ, ನಿಶಾಂತ್ ಶೆಟ್ಟಿ, ಲೋಕಯ್ಯ ಸಾಲ್ಯಾನ್, ತಿಮ್ಮಪ್ಪ ಕೋಟ್ಯಾನ್, ಸ್ವರಾಜ್ ಶೆಟ್ಟಿ, ಪುಷ್ಪರಾಜ ಚೌಟ, ತಾರಾನಾಥ ಶೆಟ್ಟಿ, ಗೋಶಾಲೆಯ ಸದಾನಂದ ಮತ್ತಿತರರು ಉಪಸ್ಥಿತರಿದ್ದರು. ಗೋವುಗಳಿಗೆ ಈ ವೇಳೆ ದೋಸೆ, ಪಂಚಕಜ್ಜಾಯ, ಹಣ್ಣು ಹಿಂಡಿಯನ್ನು ನೀಡಲಾಯಿತು.